ಆತ್ಮೀಯ 10ನೇ ತರಗತಿ ವಿದ್ಯಾರ್ಥಿಗಳೇ, ಈ ಸಲ ನೀಲನಕ್ಷೆ ಇರುವುದರಿಂದ ಯಾವ ಪಾಠದಿಂದ ಏನೇನು ಓದಬೇಕು ಸಿಂಪಲ್ಲಾಗಿ ಈ ಎರಡು ಪುಟಗಳನ್ನು ಓದಿದರೆ ನೀವು ಆರಾಮಾಗಿ 50 ಅಂಕಗಳನ್ನು ತೆಗೆದುಕೊಳ್ಳಬಹುದು. ಜೇಬಿನಲ್ಲಿ ಒಂದು ಹಾಳೆ, ಪಾಸ್ ಆಗ್ತೀನಿ ನಾಳೆ. 6 ಬಹು ಆಯ್ಕೆ ಪ್ರಶ್ನೆಗಳ 4 ಉತ್ತರಗಳಲ್ಲಿ ಮೊದಲನೆಯ ಉತ್ತರವನ್ನೇ ಬರೆದು 1 ಅಂಕ ಗಳಿಸುವೆ. ಅದೃಷ್ಟವಿದ್ದರೆ ನಿಮಗೆ 2 ಅಂಕ ಸಿಗುತ್ತೆ. ಕಲಿಕೆಯಲ್ಲಿ ಹಿಂದೆ ಉಳಿದಿರ್ತಕ್ಕಂತಹ ಮಕ್ಕಳು ಬಹು ಆಯ್ಕೆಯ ಪ್ರಶ್ನೆಗಳು 6 ಇರುತ್ತವೆ. ಆ 6 ಪ್ರಶ್ನೆಗಳಿಗೆ ನೀವೇನು ಮಾಡಬೇಕು, ನಿಮಗೆ ಗೊತ್ತಿರದೇ ಇದ್ದರೆ ಮೊದಲನೆಯ ಎ ಆಪ್ಷನನ್ನೇ ಎಲ್ಲದಕ್ಕೂ ಬರಿಬೇಕು. ಆವಾಗ ನಿಮಗೆ 1 ಅಂಕ ಗ್ಯಾರಂಟಿ ಸಿಗುತ್ತೆ. ನಿಮ್ಮ ಲಕ್ ಚೆನ್ನಾಗಿದ್ದರೆ 2 ಅಂಕ ಸಿಗುತ್ತೆ. ಬಹು ಆಯ್ಕೆಯಲ್ಲಿ ದ್ವಿರುಕ್ತಿ ಇದ್ದರೆ ಜೋಡು ನುಡಿ ಎಂದು ಬರೆಯಬೇಕು. ಜೋಡು ನುಡಿ ಇದ್ದರೆ ದ್ವಿರುಕ್ತಿ ಎಂದು ಬರೆಯಬೇಕು. ಆವಾಗ ನಿಮಗೆ 1 ಅಂಕ ಸಿಗುತ್ತೆ. ಒಂದು ವಾಕ್ಯದ 11ರಿಂದ 17 ಪ್ರಶ್ನೆಗಳಿಗೆ ಉತ್ತರಿಸುವೆ. ಸುಲಭವಾಗಿರುತ್ತವೆ. ಗದ್ಯ ಭಾಗದಿಂದ 4 ಪ್ರಶ್ನೆ ಇರ್ತವೆ, ಪದ್ಯ ಭಾಗದಿಂದ 2 ಪ್ರಶ್ನೆ, ಪೂರಕದಿಂದ 1 ಪ್ರಶ್ನೆ ಇರುತ್ತೆ. ಹಾಗಾಗಿ ನೀವು ಅಲ್ಲಿ 7 ಅಂಕಗಳನ್ನು ಆರಾಮಾಗಿ ತಗೋಬಹುದು. 3-4 ವಾಕ್ಯಗಳ ಪ್ರಶ್ನೆಗಳಿಗೆ 18ರಿಂದ 27 ಪ್ರಶ್ನೆಗಳಿರ್ತವೆ. ಗೊತ್ತಿರುವುದನ್ನು ನಾನು ಬರೆಯುವೆ. 28, 29ನೇ ಪ್ರಶ್ನೆ ಕವಿ ಲೇಖಕರ ಪರಿಚಯದಲ್ಲಿ 6 ಅಂಕಗಳನ್ನು ಗಳಿಸುವೆ. ಎ.ಎನ್. ಮೂರ್ತಿರಾವ್ ಇವರು 1900ರಲ್ಲಿ ಅಕ್ಕಿ ಹೆಬ್ಬಾಳಿನಲ್ಲಿ ಜನಿಸಿದರು. ಇವರ ಕೃತಿಗಳು ದೇವರು, ಹಗಲುಗನಸುಗಳು, ಚಿತ್ರಗಳು, ಪತ್ರಗಳು. ಇವರ ಪ್ರಶಸ್ತಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ. ಇದನ್ನೇ ವಾಕ್ಯ ರೂಪದಲ್ಲಿ ಬರೆದರೆ ನಿಮಗೆ 3 ಅಂಕ ಸಿಗುತ್ತೆ. ಡಿ.ಎಸ್. ಜಯಪ್ಪಗೌಡ 1947ರಲ್ಲಿ ದಾರದಹಳ್ಳಿಯಲ್ಲಿ ಜನಿಸಿದರು. ಇವರ ಕೃತಿಗಳು ಜನಪದ ಆಟಗಳು, ಮೈಸೂರು ಒಡೆಯರು, ಕರ್ನಾಟಕ ಗ್ರಾಮೀಣ ಸಂಸ್ಥೆಗಳು, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ. ಇನ್ನು ದೇವನೂರು ಮಹಾದೇವ 1948, ದೇವನೂರು. ಇವರ ಕೃತಿಗಳು ದ್ಯಾವನೂರು, ಒಡಲಾಳ ಕುಸುಮವಾಲೆ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ. ಸಾರಾ ಅಬೂಬಕ್ಕರ್ ಇವರು 1936ರಲ್ಲಿ ಕಾಸರಗೋಡಿನಲ್ಲಿ ಜನಿಸಿದರು. ಚಪ್ಪಲಿಗಳು, ಕೆಡ್ಡ.
ಸಹನ, ಪಯಣ ಕೃತಿಗಳು. ಇವರಿಗೆ ಪ್ರಶಸ್ತಿ ನೃಪತುಂಗ ಪ್ರಶಸ್ತಿ. ಇನ್ನು ಪದ್ಯ ಭಾಗದಿಂದ 4 ಜನ ಕವಿ ಪರಿಚಯ ಓದ್ಕೊಂಡ್ರೆ ಸಾಕು. Da Ra Bendre 1896 ಧಾರವಾಡದಲ್ಲಿ ಜನಿಸಿದರು. ಇವರ ಕೃತಿಗಳು ಗರಿ, ಕೃಷ್ಣಕುಮಾರಿ, ಉಯ್ಯಾಲೆ, ನಾದಲೀಲೆ. ಇವರಿಗೆ ಪ್ರಶಸ್ತಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಜ್ಞಾನಪೀಠ ಪ್ರಶಸ್ತಿ. ರನ್ನ ಕ್ರಿಸ್ತಶಕ 949 ಮುಧೋಳದಲ್ಲಿ ಜನಿಸಿದರು. ಇವರ ಕೃತಿಗಳು ಗದಾಯುದ್ಧ, ಪರಶುರಾಮ ಚರಿತಂ, ಚಕ್ರೇಶ್ವರ ಚರಿತಂ. ಇವರ ಬಿರುದು ಕವಿಚಕ್ರವರ್ತಿ. ಕುವೆಂಪು 1904 ಕುಪ್ಪಳ್ಳಿಯಲ್ಲಿ ಜನಿಸಿದರು. ಇವರ ಕೃತಿಗಳು ಪಕ್ಷಿಕಾಶಿ, ಕೊಳಲು, ಪಾಂಚಜನ್ಯ. ಪ್ರಶಸ್ತಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಜ್ಞಾನಪೀಠ ಪ್ರಶಸ್ತಿ. ಆದಿಕವಿ ಪಂಪ ಕ್ರಿಸ್ತಶಕ 902 ವೆಂಗಿಪಳು ಎಂಬ ಅಗ್ರಹಾರದಲ್ಲಿ ಜನಿಸಿದರು. ಪಂಪಭಾರತ, ಆದಿಪುರಾಣ. ಇವರ ಬಿರುದು ಸರಸ್ವತಿ ಮಣಿಹಾರ. ವಾಕ್ಯ ರೂಪದಲ್ಲಿ ಈ ರೀತಿಯಾಗಿ ಬರೀಬೇಕು. ಪಂಪ ಇವರು ಕ್ರಿಸ್ತಶಕ 902ರಲ್ಲಿ ಹುಟ್ಟಿದರು. ಇವರು ವೆಂಗಿಪಳು ಎಂಬ ಊರಿನಲ್ಲಿ ಜನಿಸಿದರು. ಇವರು ಪಂಪಭಾರತ, ಆದಿಪುರಾಣ ಎಂಬ ಕೃತಿಗಳನ್ನು ಬರೆದಿದ್ದಾರೆ. ಇವರಿಗೆ ಸರಸ್ವತಿ ಮಣಿಹಾರ ಎಂಬ ಬಿರುದು ಇದೆ. ಹೀಗೆ ಕಲಿತು 6 ಅಂಕ ಗಳಿಸುವೆ. ಪರೀಕ್ಷೆಯಲ್ಲಿ ಕೃತಿಕಾರರ ಪರಿಚಯವನ್ನು 2 ಕೇಳಿರ್ತಾರೆ. 1ಕ್ಕೆ 3 ಅಂಕ, 2ಕ್ಕೆ 6 ಅಂಕ. 30ನೇ ಪ್ರಶ್ನೆಗೆ ಗುರುಲಘು ಹಾಕುವೆ, 3 ಅಂಕ ಗಳಿಸುವೆ. ಗುರುಲಘು ಹಾಕುವೆ, 3 ಅಂಕ ಗಳಿಸುವೆ. ಒಂದು ಸಾಲನ್ನು ಕೊಟ್ಟಿದ್ದರೆ ಗುರುಲಘು ಹಾಕಿ 3 3 ಅಕ್ಷರಗಳಿಗೆ ಗೆರೆ ಹಾಕಿ ಉತ್ಪಲಮಾಲೆ ಅಥವಾ ಚಂಪಕಮಾಲೆ ಎಂದು ಬರೆಯುವೆ. ಸಾಲಿನ ಮೇಲೆ ನ ಜ ಬ ಜ ಜ ಜ ರ ಅಥವಾ ಬ ರ ನ ಬ ಬ ರ ಎಂದು ಬರೆಯುವೆ. ಅಕ್ಷರಗಣಗಳು. 31ನೇ ಪ್ರಶ್ನೆಗೆ ಉಪಮಾ ರೂಪಕ ಎಂದು ಬರೆಯುವೆ, 2 ಅಂಕ ಗಳಿಸುವೆ. ಗಾದೆ ಇದ್ದರೆ ದೃಷ್ಟಾಂತ, 2 ವಾಕ್ಯಗಳಿದ್ದರೆ ಅರ್ಥಾಂತರ ನ್ಯಾಸ, ಹೋಲಿಸಿದರೆ ಉಪಮಾ, ಅಭೇದ ರೂಪಿಸಿದರೆ ರೂಪಕ, ಬಿಂಬ ಪ್ರತಿಬಿಂಬ ದೃಷ್ಟಾಂತ, ಸಾಮಾನ್ಯ ವಾಕ್ಯವು ವಿಶೇಷ ವಾಕ್ಯವನ್ನು ಸಮರ್ಥಿಸಿದರೆ ಅರ್ಥಾಂತರನ್ಯಾಸ ಅಲಂಕಾರ, ಪ್ರಶ್ನೆಯಲ್ಲಿರುವ ಸಮನ್ವಯ ಪದ ಬರೆದು ಸಮನ್ವಯಿಸುವೆ. 32ನೇ ಪ್ರಶ್ನೆ ಗಾದೆ ಮಹತ್ವ ಬರೆದು 1 ಅಂಕ ಗಳಿಸುವೆ.
ಗಾದೆಗಳು ಹಿರಿಯರ ಅನುಭವದ ಮಾತುಗಳು. ಗಾದೆಗಳು ವೇದಗಳಿಗೆ ಸಮ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು. ಈ ರೀತಿಯಾಗಿ ಗಾದೆಯ ಮಹತ್ವವನ್ನು ಬರೆದರೆ ನಿಮಗೆ ಆರಾಮಾಗಿ 1 ಅಂಕ ಸಿಗುತ್ತೆ. 33ರಿಂದ 35ನೇ ಗದ್ಯಪಾಠದ ಸಂದರ್ಭಗಳಿಗೆ ವ್ಯಾಘ್ರಗೀತೆ, ಭಾಗ್ಯಶಿಲ್ಪಿಗಳು, ಯುದ್ಧ, ಶಬರಿ ಈ 4 ಪಾಠಗಳಲ್ಲಿ ಲೇಖಕರ ಪರಿಚಯದಲ್ಲಿ ಇರುವವರು ಬರೆದಿರುವ ಪಾಠ ಬಿಟ್ಟು ಉಳಿದ 3 ಪಾಠಗಳನ್ನು ಕ್ರಮವಾಗಿ 33, 34, 35ನೇ ಸಂದರ್ಭಗಳಿಗೆ ಆಯ್ಕೆ ಬರೆಯುವೆ. ಆಯ್ಕೆ ಬರೆದರೆ ನಿಮಗೆ ಒಂದೊಂದು ಅಂಕ ಸಿಗುತ್ತೆ. ಒಟ್ಟು 6 ಸಂದರ್ಭ, 6 ಅಂಕಗಳು. ಮೇಲಿನಂತೆ 36ರಿಂದ 38ನೇ ಸಂದರ್ಭಗಳಿಗೆ ಹಕ್ಕಿ ಹಾರುತ್ತಿದೆ ನೋಡಿದಿರಾ, ಚಲಮನೆ ಮೆರವಂ, ಹಸುರು, ಕೆಮ್ಮನೆ ಮೀಸೆ ಒತ್ತನೆ ಈ 4 ಪದ್ಯಗಳಿಗೆ 4 ಕವಿಗಳ ಹೆಸರಲ್ಲಿ 29ನೇ ಪ್ರಶ್ನೆಯಲ್ಲಿರುವ ಕವಿ ಬರೆದಿರುವ ಪದ್ಯ ಬಿಟ್ಟು ಉಳಿದ 3 ಪದ್ಯಗಳನ್ನು ಆಯ್ಕೆಯಲ್ಲಿ ಬರೆಯುತ್ತೇನೆ. 38ನೇ ಸಂದರ್ಭ ಹಳಗನ್ನಡದ ಸಾಲಾಗಿದ್ದರೆ ಅದು ಕೆಮ್ಮನೆ ಮೀಸೆ ಒತ್ತನೆ ಪದ್ಯದ್ದೇ ಆಗಿರುತ್ತದೆ, ಅದನ್ನೇ ಬರೆಯುತ್ತೇನೆ. 6 ಸಂದರ್ಭಗಳಿಗೆ ಆಯ್ಕೆಗಳ ಬರೆದು 4 ಅಂಕಗಳ ಗಳಿಸುವೆ. ಕಂಠಪಾಠದ 3 ಪದ್ಯಗಳ 4 4 ಸಾಲುಗಳನ್ನು ಕಲಿತು ನಾನು 4 ಅಂಕವನ್ನು ಗಳಿಸುವೆ. 39ನೇ ಪ್ರಶ್ನೆ ಕಂಠಪಾಠ ಪದ್ಯ 4 ಅಂಕ. ಕಲುಷಿತವಾದಿ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗೋಣ, ಬರಡಾಗಿರುವಿ ಕಾಡು ಮೇಡುಗಳ ವಸಂತವಾಗುತ್ತ ಮುಟ್ಟೋಣ. 39ನೇ ಪ್ರಶ್ನೆ ಕಂಠಪಾಠ ಪದ್ಯ. ಮಾರಿಗೌತಣವಾಯಿತು ನಾಳಿನ ಭಾರತವು ಚತುರಂಗ ಬಲದಲ್ಲಿ ಕೌರವನ ಋಣ ಹಿಂಗೆ, ರಣದಲ್ಲಿ ಸುಭಟಕೋಟಿಯನ್ನು ತೀರಿಸಿಯೇ ಪತಿಯವಸರಕ್ಕೆ ಶರೀರವನ್ನು ನೂಕುವೆನು, ನಿನ್ನಯ ವೀರರೈವರ ನೋಯಿಸೆನು ರಾಜೀವ ಸಖನಾನೆ. ಇನ್ನೊಂದು ಪದ್ಯ. ಊರ್ವಿಯೋಳ್ ಕೌಸಲ್ಯ ಪಡೆದ ಕುವರಂ ರಾಮನೋರ್ವನೇ ವೀರನ್ ಆತನ ಯಜ್ಞ ತುರಗಂ ಇದು ನಿರ್ವಹಿಸಲ್ ಆರ್ಪರ್ ಆರಾದಡೊಂ ತಡೆಯಲು ಎಂದಿರ್ದ ಲೇಖನವನೋದಿ ಗರ್ಭಮಂ ಬಿಡಿಸದಿರ್ದೊಡೆ ತನ್ನ ಮಾತೆಯಂ ಸರ್ವಜನಮುಂ ಬಂಜೆ ಎನ್ನದಿರ್ದಪುದೇ ತನಗೂರ್ವ ತೋಳ್ಗಳ್ ಇವೇತಕ್ಕೆಂದು ಸೆಲೆವಾಸಿಯಂ ತೊಟ್ಟು ಗವನು ಉರಿದೆದ್ದನು. 40ನೇ ಪ್ರಶ್ನೆ ಸಾರಾಂಶ ಬರೆಯಿರಿ. ಪ್ರಶ್ನೆಗೆ ಕಲಿತ ಪದ್ಯದ ಸಾಲುಗಳನ್ನು ವಾಕ್ಯ ರೂಪದಲ್ಲಿ ಸ್ವಲ್ಪ ಬದಲಾಯಿಸಿ ಬರೆಯುತ್ತೇನೆ. 3 ಪದ್ಯಗಳ ಮೌಲ್ಯಗಳನ್ನು ಕಲಿತು ಬರೆದು 1 ಅಂಕ ಗಳಿಸುವೆ. 3 ಪದ್ಯಗಳ ಮೌಲ್ಯಗಳು: ಸಂಕಲ್ಪಗೀತೆ, ಪ್ರೀತಿ, ನಂಬಿಕೆ, ಸ್ನೇಹ, ಆತ್ಮವಿಶ್ವಾಸ, ಒಳ್ಳೆಯ ಚಿಂತನೆ, ಆಲೋಚನೆ, ಸಹಬಾಳ್ವೆ, ಸಮಾನತೆ. ಕೌರವೇಂದ್ರನ ಕೊಂದೆ ನೀನು, ಕೃಷ್ಣನ ತಂತ್ರ, ಕರ್ಣನ ತ್ಯಾಗ, ಪ್ರಾಮಾಣಿಕತೆ, ಸ್ವಾಮಿನಿಷ್ಠೆ, ವೀರಲವ, ಲವನ ವೀರತನ, ದಿಟ್ಟತನ, ಧೈರ್ಯ, ಬಾಲ ಸಹಜ ಪ್ರವೃತ್ತಿ, ಕ್ಷಾತ್ರಗುಣ. 40ನೇ ಪ್ರಶ್ನೆ, ಶಬರಿ ಪಾಠದ 8 ಸಣ್ಣ ಸಾಲುಗಳನ್ನು ಬರೆದು 3 ಅಂಕ ಗಳಿಸುವೆ. ಶಬರಿ ರಾಮನನ್ನು ನೋಡಿ ಬೆರಗಾದಳು, ಹತ್ತಿರ ಹೋದಳು, ಮೈಯನ್ನು ಮುಟ್ಟಿದಳು, ರಾಮನ ಕೈ ಹಿಡಿದು ಕಣ್ಣಿಗೆ ಒತ್ತಿಕೊಂಡಳು, ಕಾಲಿಗೆ ನಮಸ್ಕರಿಸಿದಳು, ತಿನ್ನಲು ಸವಿಯಾದ ಹಣ್ಣುಗಳನ್ನು ಕೊಟ್ಟಳು, ಕುಡಿಯಲು ಮಧುಪರ್ಕ ಕೊಟ್ಟಳು, ಕೊರಳಿಗೆ ವನಮಾಲೆ ಹಾಕಿದಳು, ಮನಸಾರೆ ಉಪಚರಿಸಿ ಸಂತೋಷಪಟ್ಟಳು, ತನ್ನ ಮನದ ಆಸೆಯನ್ನು ಈಡೇರಿಸಿಕೊಂಡಳು. 41ನೇ ಪ್ರಶ್ನೆ, ಕಲಿತ ಕಂಠಪಾಠದ ಪದ್ಯದ 4 ಸಾಲುಗಳನ್ನು ಪಾಠದಂತೆ ಬರೆಯುವೆ, 2 ಅಂಕಗಳ ಗಳಿಸುವೆ. ಸಂಕಲ್ಪಗೀತೆ. ಸುತ್ತಲೂ ಕವಿಯುವ ಕತ್ತಲೆಯೊಳಗೆ ಪ್ರೀತಿಯ ಹಣತೆಯ ಹಚ್ಚಬೇಕು, ಬಿರುಗಾಳಿಗೆ ಹೊಯ್ದಾಡುವ ಹಡಗನ್ನು ಎಚ್ಚರದಲ್ಲಿ ಮುನ್ನಡೆಸಬೇಕು, ಕಲುಷಿತವಾದ ನದಿಜಲಗಳಿಗೆ ಮುಂಗಾರಿನ ಮಳೆಯಾಗಬೇಕು, ಬರಡಾಗಿರುವಿ ಕಾಡುಮೇಡುಗಳ ವಸಂತವಾಗುತ್ತಾ ಮುಟ್ಟಬೇಕು, ಬಿದ್ದುದನ್ನು ಮೇಲೆಬ್ಬಿಸಿ ನಿಲ್ಲಿಸಿ ಹೊಸ ಭರವಸೆಗಳ ಕಟ್ಟಬೇಕು, ಮನುಜರ ನಡುವಣ ಅಡ್ಡಗೋಡೆಗಳ ಕೆಡವುತ ಸೇತುವೆಯಾಗಬೇಕು, ಮತಗಳೆಲ್ಲವೂ ಪಥಗಳು ಎನ್ನುವ ಹೊಸ ಎಚ್ಚರದೊಳು ಬದುಕಬೇಕು, ಭಯಸಂಶಯದೊಳು ಕಂದಿದ ಕಣ್ಣೊಳು ನಾಳಿನ ಕನಸನ್ನು ಬಿತ್ತಬೇಕು. ಹೀಗೆ ಕವಿ ನಾವು ದೃಢ ಸಂಕಲ್ಪವನ್ನು ಮಾಡಬೇಕಿದೆ ಎಂದು ಹೇಳಿದ್ದಾರೆ. ಕೌರವೇಂದ್ರನ ಕೊಂದೆ ನೀನು. ಕುಂತಿಯು ಪಡೆದ 5 ಮಂತ್ರಗಳಲ್ಲಿ ಮೊದಲನೆಯದಾಗಿ ನೀನು ಹುಟ್ಟಿದೆ. ನಂತರ 4 ಮಂತ್ರಗಳಲ್ಲಿ ಕರ್ಣ, ಧರ್ಮರಾಯ, ಭೀಮ, ಅರ್ಜುನ, ಮಾದ್ರಿಯು 5ನೇ ಮಂತ್ರಗಳಲ್ಲಿ ನಕುಲ, ಸಹದೇವರನ್ನು ಪಡೆದಳು ಎಂದನು. ಪಾಂಡವರು ಕೌರವರು ನಿನ್ನ ಸೇವೆ ಮಾಡುತ್ತಾರೆ, ಹಸ್ತಿನಾಪುರದ ರಾಜ್ಯದ ರಾಜನಾಗು ಎಂದು ಕೃಷ್ಣನು ಆಮಿಷಗಳನ್ನು ಒಡ್ಡಿದನು. ಕರ್ಣನು ಅದಕ್ಕೆ ಒಪ್ಪದೆ, ದುರ್ಯೋಧನನೇ ನನ್ನ ಬದುಕಿನ ಒಡೆಯ, ಅವನ ಅಭಿಮಾನವೇ ತನ್ನ ಅಭಿಮಾನ, ಅವನಿಗೆ ಏನು ಆಗುವುದು, ತನಗೂ ಅದೇ ಆಗಲಿ, ಅವನಾದಂತೆ ಆಗುವೆನು, ಅವನಿಗೆ ಬೇಕೆನಿಸಿದಾಗ ನನ್ನ ಶರೀರವನ್ನು ತ್ಯಜಿಸುವೆನು ಎಂದನು. ನಾಳಿನ ಯುದ್ಧದಲ್ಲಿ ನನ್ನ ಶೌರ್ಯ ಪರಾಕ್ರಮವನ್ನು ತೋರಿಸುವೆ, ಲೆಕ್ಕಕ್ಕೆ ಸಿಗದಷ್ಟು ವೀರ ಯೋಧರನ್ನು ಕೊಲ್ಲುತ್ತೇನೆ, ಹೀಗೆ ನನ್ನ ಒಡೆಯ ದುರ್ಯೋಧನನ ಋಣವನ್ನು ತೀರಿಸುತ್ತೇನೆ, ನಿನ್ನಯ ವೀರರೈವರ ನೋಯಿಸೆನು ಎಂದು ಕರ್ಣ ಕೃಷ್ಣನಿಗೆ ಹೇಳುತ್ತಾನೆ. ವೀರಲವ. ಶ್ರೀರಾಮನ ಯಜ್ಞದ ಕುದುರೆ ಭೂಮಿಯ ಎಲ್ಲ ಕಡೆ ಸಂಚರಿಸುತ್ತಿತ್ತು. ಅದು ರಾಮನ ಕುದುರೆ ಎಂದು ಕೇಳಿ ರಾಜ ಮಹಾರಾಜರು ತಡೆಯದೆ ಹೆದರುತ್ತಾ ನಮಿಸಿ ಮುಂದೆ ಹೋಗಲು ಬಿಟ್ಟರು. ಹಸುರಿನ ಹುಲ್ಲನ್ನು ನೋಡಿ ತಿನ್ನಲು ವಾಲ್ಮೀಕಿ ಆಶ್ರಮಕ್ಕೆ ನುಗ್ಗಿತು. ತೋಟದ ಕಾವಲಿನಲ್ಲಿದ್ದ ಲವನು ಅದರ ಹಣೆಯಲ್ಲಿ ಬರೆದಿದ್ದ ಲೇಖನವನ್ನು ಓದಿದನು. ಅದರಲ್ಲಿ ಈ ಭೂಮಿಯಲ್ಲಿ ರಾಮನು ಒಬ್ಬನೇ ವೀರನು, ಅವನನ್ನು ಎದುರಿಸುವ ಸಾಮರ್ಥ್ಯವಿದ್ದರೆ ಕುದುರೆಯನ್ನು ಕಟ್ಟಿಹಾಕಿ ಎಂದಿತ್ತು.
ಲವನು ರಾಮನ ಗರ್ವವನ್ನು ಮುರಿಯುತ್ತೇನೆ ಎಂದು ಕುದುರೆಯನ್ನು ಕಟ್ಟಿಹಾಕಿದನು. ಮುನಿಗಳ ಮಕ್ಕಳು ಕುದುರೆಯನ್ನು ಬಿಡಲು ಹೇಳಿದರು. ಮುನಿಗಳ ಮಕ್ಕಳು ಅಂಜಿದರೆ ಈ ಸೀತೆಯ ಮಗನಾದ ಲವನು ಹೆದರುವುದಿಲ್ಲ, ನೀವು ಹೋಗಿ ಎಂದು ಒಬ್ಬನೇ ಬಿಲ್ಲನ್ನೆದುರಿಸಿ ನಿಂತನು. ಹೀಗೆ ಲವನು ತಾನು ವೀರನಾದನು. 43ನೇ ಪ್ರಶ್ನೆ, ಅಪಠಿತ ಗದ್ಯದಲ್ಲಿ ಉತ್ತರ ಹುಡುಕುವೆ, ಆಗದಿದ್ದರೆ ಅದನ್ನೇ ಎರಡೇ ಬಾರಿ ಬರೆಯುವೆ. ಅದನ್ನೇ ನೀವು ಎರಡು ಸಲ ಬರೆದರೆ 4 ಅಂಕಗಳನ್ನು ಆರಾಮಾಗಿ ತಗೋಬಹುದು. 44ನೇ ಪ್ರಶ್ನೆ, ಪತ್ರಲೇಖನದಲ್ಲಿ ವ್ಯಾವಹಾರಿಕ, ಮೊದಲನೇ ಪತ್ರ ವ್ಯಾವಹಾರಿಕ ಇರುತ್ತೆ, ನಾನು ಅದನ್ನೇ ಬರೆಯುವೆ, 4 ಅಂಕಗಳನ್ನು ಗಳಿಸುವೆ. ನಿಮ್ಮನ್ನು ಮೈಸೂರು ಜಿಲ್ಲೆಯ ಟಿ ನರಸೀಪುರ ತಾಲೂಕಿನ ಬನ್ನೂರು ಗ್ರಾಮದ ವಿಜಯ್ ವಿನಯ್ ಎಂದು ಭಾವಿಸಿಕೊಂಡು ಬನ್ನೂರು ಪುರಸಭೆಯ ಅಧ್ಯಕ್ಷರಿಗೆ ಕೆಟ್ಟು ಹೋಗಿರುವ ಬೀದಿ ದೀಪವನ್ನು ಸರಿಪಡಿಸುವಂತೆ ಕೋರಿ ಒಂದು ಪತ್ರವನ್ನು ಬರೆಯಿರಿ. ಇವರಿಂದ ವಿಜಯ್, ದೇವಸ್ಥಾನದ ರಸ್ತೆ, ಬನ್ನೂರು, ಟಿ ನರಸೀಪುರ, ಮೈಸೂರು ಜಿಲ್ಲೆ. ಇವರಿಗೆ ಮಾನ್ಯ ಅಧ್ಯಕ್ಷರು, ಬನ್ನೂರು ಪುರಸಭೆ, ಬನ್ನೂರು, ಟಿ ನರಸೀಪುರ ತಾಲೂಕು, ಮೈಸೂರು ಜಿಲ್ಲೆ. ಮಾನ್ಯರೇ, ವಿಷಯ: ಕೆಟ್ಟು ಹೋಗಿರುವ ಬೀದಿ ದೀಪವನ್ನು ಸರಿಪಡಿಸುವಂತೆ ಕೋರಿ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ನಮ್ಮ ಊರಿನ ದೇವಸ್ಥಾನದ ರಸ್ತೆಯಲ್ಲಿರುವ ಬೀದಿ ದೀಪವು ಕೆಟ್ಟು ಹೋಗಿದೆ. ಇದರಿಂದ ರಾತ್ರಿಯ ವೇಳೆಯಲ್ಲಿ ಓಡಾಡಲು ಕಷ್ಟವಾಗಿದೆ. ಆದ್ದರಿಂದ ದಯಮಾಡಿ ತಾವು ಕೆಟ್ಟು ಹೋಗಿರುವ ಬೀದಿ ದೀಪವನ್ನು ಸರಿಪಡಿಸಬೇಕೆಂದು ಈ ಮೂಲಕ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳೊಂದಿಗೆ. ಸ್ಥಳ, ದಿನಾಂಕ, ಇಂತಿ ತಮ್ಮ ನಂಬುಗೆಯ. 45ನೇ ಪ್ರಶ್ನೆ, ಪ್ರಬಂಧದ ಬರವಣಿಗೆಯ ಪ್ರಯತ್ನಕ್ಕಾಗಿ ಒಂದಷ್ಟು ಮಾಹಿತಿ. ರಾಷ್ಟ್ರೀಯ ಹಬ್ಬಗಳ ಮಹತ್ವ, ಸ್ವಾತಂತ್ರ್ಯ ದಿನಾಚರಣೆ, ಗಣರಾಜ್ಯೋತ್ಸವ, ಗಾಂಧಿ ಜಯಂತಿಯ ಬಗ್ಗೆ ಬರೆಯುವೆ. ರಾಷ್ಟ್ರೀಯ ಭಾವೈಕ್ಯತೆ, ಮಾನವ ಧರ್ಮ, ಸಂಸ್ಕೃತಿ ಪರಂಪರೆಗಳ ಗೌರವಿಸುವುದು, ಭಾರತೀಯತೆ, ರಾಷ್ಟ್ರಧ್ವಜ, ರಾಷ್ಟ್ರಗೀತೆ. ಮಹಿಳಾ ಸಬಲೀಕರಣ, ಹೆಣ್ಣು ಭ್ರೂಣ ಹತ್ಯೆ ತಡೆ, ಕೌಟುಂಬಿಕ ಹಿಂಸೆ ತಡೆ, ವರದಕ್ಷಿಣೆ ನಿಷೇಧ, ಉದ್ಯೋಗ ಮತ್ತು ಸಮಾಜದಲ್ಲಿ ಮಹಿಳೆಯ ಶೋಷಣೆ ನಿಲ್ಲಿಸುವುದು, ಬಾಲ್ಯ ವಿವಾಹ ನಿಷೇಧ. ತ್ಯಾಜ್ಯ ವಸ್ತು ನಿರ್ವಹಣೆ, ಹಸಿ ಕಸ ಒಣ ಕಸ ವಿಂಗಡಣೆ, ಕೊಳೆಯುವ ಕೊಳೆಯದ ವಸ್ತು ಕಸ ವಿಲೇವಾರಿ ಸ್ವಚ್ಛತೆ, ಸಾಮಾಜಿಕ ಪಿಡುಗುಗಳು, ಜಾತೀಯತೆ, ಅಸ್ಪೃಶ್ಯತೆ, ಮೂಢನಂಬಿಕೆ, ಮಹಿಳಾ ಶೋಷಣೆ, ಭ್ರಷ್ಟಾಚಾರ, ಭಯೋತ್ಪಾದನೆ, ಅನಕ್ಷರತೆ. ಗ್ರಂಥಾಲಯಗಳ ಮಹತ್ವ, ದಿನ, ವಾರ, ಮಾಸ ಪತ್ರಿಕೆಗಳು, ಸಾರ್ವಜನಿಕ ಶಾಲಾ ಕಾಲೇಜು, ಖಾಸಗಿ ನಿರ್ವಹಣೆಯ ಗ್ರಂಥಾಲಯಗಳು. ಪ್ರಾಚ್ಯ ಸ್ಮಾರಕ ಸಂರಕ್ಷಣೆ, ದೇವಾಲಯ, ಮಸೀದಿ, ಚರ್ಚು, ಬಸದಿಗಳು, ಪ್ರಾಚೀನ ಕಟ್ಟಡಗಳು, ಅರಮನೆಗಳು, ಮೂರ್ತಿಗಳು, ಶಾಸನಗಳು, ನಾಣ್ಯ, ಇತರೆ ವಸ್ತುಗಳು, ತಾಳೆಗರಿ ಗ್ರಂಥಗಳು. ಅಕ್ಷರದಾಸೋಹ ಮತ್ತು ಕ್ಷೀರಭಾಗ್ಯ ಯೋಜನೆ. ಅಕ್ಷರದಾಸೋಹ 1ರಿಂದ 10ನೇ ತರಗತಿ ಮಕ್ಕಳಿಗೆ ಬಿಸಿಯೂಟ. ಕ್ಷೀರಭಾಗ್ಯ ಯೋಜನೆ 150 ಮಿಲಿ ಉಚಿತ ಬಿಸಿ ಹಾಲು. ಗ್ರಾಮ ಸ್ವರಾಜ್ಯ, ಸ್ಥಳೀಯ ಗ್ರಾಮಸ್ಥರೇ ನಡೆಸುವ ಆಡಳಿತ ವ್ಯವಸ್ಥೆ, ಗ್ರಾಮ ಪಂಚಾಯಿತಿ ಮೂಲಕ ಶಿಕ್ಷಣ, ಆರೋಗ್ಯ, ರಸ್ತೆ, ವಿದ್ಯುತ್, ನೀರು, ಗ್ರಾಮ ನೈರ್ಮಲ್ಯ, ಜನಕಲ್ಯಾಣ, ಗ್ರಾಮೀಣಾಭಿವೃದ್ಧಿ, ಸ್ವಚ್ಛ ಭಾರತ ಅಭಿಯಾನ, 2019 ಗಾಂಧಿ ಜಯಂತಿ, ವ್ಯಕ್ತಿ ಮನೆ, ರಸ್ತೆ, ಊರು, ನಾಡು, ದೇಶ ಸ್ವಚ್ಛತೆ, ಕೊಳಗೇರಿ ನಿರ್ಮೂಲನೆ, ಸ್ವ ಶುಚಿತ್ವ. ಆತ್ಮೀಯ ವಿದ್ಯಾರ್ಥಿಗಳು, ಇಷ್ಟು ನೀವು ಚೆನ್ನಾಗಿ ಓದಿಕೊಂಡು ಬರೆದರೆ ಸುಲಭವಾಗಿ 50 ಅಂಕಗಳನ್ನು ಗಳಿಸಬಹುದು. ಇದನ್ನು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೋ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.